ಹಾ.
ಏನೇ ನೀರ ಏನೇ ಏನೇನೆಂದೆ ನೀರ, ಏನಿದೆ ಏನಿದೆ ನೀರ, ಭಕ್ತನೋಡು ನಾನೆಂದು ಗೈವೆ ಸಮರ.
ಸ್ವಾಮಿ.
ಭಕ್ತನೋಡು ನಾನೆಂದು ಗೈವೆ ಸಮರ. ಭಕ್ತನೋಡು ನಾನೆಂದು ಗೈವೆ ಸಮರ. ಭಕ್ತನೋಡು ನಾನೆಂದು ಗೈವೆ ಸಮರ. ಮಾನಗಾನಿಗೆ ಮಾರ್ಗವೋ,
ಸ್ವಾಮಿ.
ಮಾನಗಾನಿಗೆ ಮಾರ್ಗವು ರಮಣ, ಮಾನಗಾನಿಗೆ ಮಾರ್ಗವು ನಿಮಗೆ ಬಂದೇ ನವನೊಳತಿ ವೈರವು, ನಿಮಗೆ ಬಂದೇನೋ ಏನು, ನಿಮಗೆ ಬಂದೇನ ಅತಿ ವೈರವು.
ಏನು?
ಮಾನಗಾನಿಗೆ ಮಾರ್ಗವು ನಿಮಗೆ ಬಂದೇ ನವನೊಳತಿ ವೈರವು. ಏನಿದೆ?
ದ್ರೌಪದಿ.
ಸ್ವಾಮಿ, ಈ ಕುರುಕ್ಷೇತ್ರಕ್ಕೆ ಅಥವಾ ಈ ರಣಧಾರನಿಗೆ ನನ್ನನ್ನ ಕರೆಯು ಕರೆಯುತ್ತಿರುವುದು ಇದೇ ಮೊದಲಲ್ಲ ಸ್ವಾಮಿ.
ಹಾ. ಹ್ಮ್. ಹಾ. ಹಾ. ಅಲ್ಲಪ್ಪ.
ಹಿಂದೆಯೂ ದುಶ್ಯಾಸನನನ್ನ ಕೆಡಹಾಕಿ ನನ್ನನ್ನ ಕರೆಸಿದ ಬಗೆ ಇತ್ತು.
ಹಾ. ಹ್ಮ್.
ಹೌದು ಹೌದು.
ರೌದ್ರಾವತಾರದಿಂದ ಕೂಡಿದಂತಹ ಭೀಮಸೇನನನ್ನು ನೋಡಿ ಭಯಭೀತಳಾಗಿದ್ದೆ.
ಹ್ಮ್ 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 ಹ್ಮ್
ಆದರೆ ಇಂದು ಹಾಗಲ್ಲವಲ್ಲ ಸ್ವಾಮಿ.
ಹಾಗಲ್ಲ.
ಈ ರಣಧಾರುಣಿಯಲ್ಲಿ ಯಾರಿದ್ದಾರೆ ಸ್ವಾಮಿ?
ಹ್ಮ್ ಹ್ಮ್ ಹ್ಮ್
ಯಾರೂ ಇಲ್ಲ. ಹೀಗಿರುವಾಗ ಅಣ್ಣ ತಮ್ಮಂದಿರಾದ ನಿಮ್ಮೊಳಗೆ ವೈರ ಆ ಬರುವುದಕ್ಕೆ ಕಾರಣ ಇರಬೇಕಲ್ಲವೇ ಸ್ವಾಮಿ?
ಹ್ಮ್ ಹೌದು ಹೌದು ಹೌದು.
ಅಲ್ಲದೆ ಧರ್ಮನಂದನನ ತಮ್ಮಂದಿರು ನೀವು, ಅವನ ಧರ್ಮವನ್ನೇ ಅನುಸರಿಸಿ ಬಂದವರು.
ಹಾ ಹ್ಮ್ ಹ್ಮ್ ಹ್ಮ್
ಹೀಗಿರುವಾಗ ಒಬ್ಬರ ನಡುವೆ ಒಬ್ಬ ಒಬ್ಬರು ಈ ರೀತಿ ವೈರತ್ವ ಬೆಳೆಸಿಕೊಂಡು ಪಂಥಕ್ಕೆ ಆಹ್ವಾನ ನೀಡಿದ್ದೀರಿ ಅಂತಾದರೆ ಮಾನ ಹಾನಿಗೆ ಮಾರ್ಗವಲ್ಲವೇ ಸ್ವಾಮಿ ಅದು?
ಹ್ಮ್ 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 ಹ್ಮ್
ಹೀಗಾಗುವುದಕ್ಕೆ ಕಾರಣ ಎನ್ನುವುದು ಬೇಕಲ್ಲ ಸ್ವಾಮಿ.
ದ್ರೌಪದಿ,
ಏನಾಯಿತು ಹೇಳಿ?
ಭಾರತ ಜಯಿಸಿದ ಭಾರತಾಗವ ಜಯಿಸಿದ ವ್ಯಾಜದಲ್ಲಿ ಹೋರಾಡಿದನು ದುರ್ಬಲ, ವ್ಯಾಜದಲ್ಲಿ ಹೋರಾಡಿದನು ದುರ್ಬಲ. ಸಾರಥಾರಿ ದಿವಾಕರ ಧರ್ಮರನು ಗಾರುಗಡಿ ನಿರ್ಪನು ನರ. ಸಾರಥಾರಿ ದಿವಾಕರ ಧರ್ಮರನು ಗಾರುಗಡಿ ನಿರ್ಪನು ನರ.
ಓ ರಮಣ ರಮಣ
ದ್ರೌಪದಿ, ನೀನು ಹೇಳಿದಾಗೆ ಧರ್ಮನಂದನನ ತಮ್ಮಂದಿರೇ ನಾವು.
ಹಾ. ಹೌದು ಸ್ವಾಮಿ.
ಆದರೆ ಇಂದಿನ ಈ ಪರಿಸ್ಥಿತಿಗೆ ಒಂದು ಹಂತದಲ್ಲಿ ಯೋಚನೆ ಮಾಡಿದರೆ ಅಣ್ಣನೇ ಕಾರಣ.
ಹಾ. ಹಾ. ಹ್ಮ್. ಹೌದಾ?
ಹೌದಪ್ಪ.
ಯಾಕೆ ಸ್ವಾಮಿ?
ಯಾಕಾಗಿ ಅಣ್ಣನಿಗೆ ಈ ಪ್ರಶ್ನೆ ಮೂಡಿತೋ ನನಗೆ ಗೊತ್ತಿಲ್ಲ.
ಹಾ.
ನಮ್ಮಿಬ್ಬರಲ್ಲಿ ಹೊಡೆದಾಟ ತಂದು ಹಾಕಲಿಕ್ಕೆ ಕೇಳಿದನೋ, ಯಾಕಾಗಿ ಕೇಳಿದನೋ ಗೊತ್ತಿಲ್ಲ.
ಹಾ. ಹಾ.
ಒಟ್ಟಿನಲ್ಲಿ ಸಭೆಯಲ್ಲಿ ಅಣ್ಣ ಕೇಳಿದ ಪ್ರಶ್ನೆ, ಮಹಾಭಾರತ ಯುದ್ಧದಲ್ಲಿ ನಿಜವಾದ ವಿಕ್ರಮಿಗಳು ಯಾರು ಎನ್ನುವುದಾಗಿ.
ಹ್ಮ್. ಹಾ.
ಇವ ಇವ ಎದ್ದು ನಿಂತವ ಪಾರ್ಥ ದುರಹಂಕಾರಿ, ತಾನೇ ಗೆದ್ದದ್ದು ಎನ್ನುವುದಾಗಿ ಎದ್ದು ನಿಂತ.
ಪಾರ್ಥ. ಹಾ. ಹಾ. ಓಹೋ.
ನಿನ್ನನ್ನೇ ಕೇಳ್ತೇನೆ, ಕೌರವರು ನೂರು ಮಂದಿಯನ್ನು ರಣದಲ್ಲಿ ಮಣಿಸಿ ಯಮಪುರಿಗಟ್ಟಿದ ನಾನಿರುವಾಗ ಇವ ಹೇಗೆ ಹೊಗಳಿಕೊಳ್ಳುವುದು?
ಹಾ. ಹ್ಮ್. ಹ್ಮ್. ಹಾ.
ಇವನು ಹೇಗೆ ಹೊಗಳಿಕೊಳ್ಳುವುದು?
ಹ್ಮ್.
ಸುಮ್ಮನಿರುವುದಕ್ಕೆ ಆಗುತ್ತದ?
ಹ್ಮ್.
ತಿರುಗಿ ಬಿದ್ದೆ, ಮಾತಿಗೆ ಮಾತು ಬೆಳೆಯಿತು.
ಹಾ. ಹ್ಮ್.
ಪರಿಣಾಮ ಹೋರಾಟವೇ ಆಯಿತು.
ಹ್ಮ್. ಹಾ.
ಹೋರಾಟದಲ್ಲಿ ಕೈ ಸುತ್ತಿದ್ದೆ.
ನೀವು
ತಮ್ಮನೆನ್ನುವ ಮಮಕಾರವೋ ಏನೋ, ಒಟ್ಟಿನಲ್ಲಿ ಆತನಲ್ಲಿ ಕೈ ಸೋತು ಬಂದಿದ್ದೇನೆ.
ಹಾ. ಹ್ಮ್. ಹ್ಮ್.
ಈ ನನ್ನ ಸೋಲಿಗೆ ಪ್ರತೀಕಾರ ನಿನ್ನಿಂದ ಆಗಬೇಕು.
ಹಾ. ನನ್ನಿಂದ?
ಈಗ ನೀನು ನನ್ನ ಅಧೀನದಲ್ಲಿ ಇರುವವಳು, ಹೌದಾ?
ಹೌದು ಸ್ವಾಮಿ.
ಪತಿವ್ರತೆಯಾದವಳು, ಗಂಡ ಹೇಳಿದ ಕೆಲಸವನ್ನು ಮಾಡಲೇಬೇಕು, ಹೌದಾ?
ಹಾ.
ಅದು ನಿನ್ನ ಕರ್ತವ್ಯ, ಹೌದಾ?
ಖಂಡಿತವಾಗಿ. ಹೌದು ಸ್ವಾಮಿ.
ಹಾಗಾದರೆ ಈ ಗಂಡನ ಸೋಲಿಗೆ ಪ್ರತೀಕಾರ ನಿನ್ನಿಂದ ಆಗಬೇಕು.
ಹಾ. ಸ್ವಾಮಿ, ನೀವು ಹೇಳಿದ್ದೆಲ್ಲವೂ ನಿಜ.
ಹಾ. ಹಾ.
ನಿಮ್ಮ ಈಗ ಅಧಿಕಾರದಲ್ಲಿ ನಿಮ್ಮ ಅಧಿಕಾರವೇ ನಾನಿರುವುದು, ಇಲ್ಲ ಎಂದಲ್ಲ.
ಹ್ಮ್ ಹ್ಮ್ ಹ್ಮ್
ಆದರೆ ನೀವು ಆಡುವ ಮಾತು ಏನು ಸ್ವಾಮಿ?
ಹ್ಮ್
ಯಾರೊಡನೆ ಯುದ್ಧ ಎಂದು ಹೇಳುತ್ತಿದ್ದೀರಿ?
ಪಾರ್ಥನೊಡನೆ.
ನಲ ನಾನರಿತೆ ಇದನು. ಆ ನಲ್ಲ ನಾ ಅರಿತೆ, ನಾ ಅರಿತೆ, ನಾ ಅರಿತೆ ಇದನು. ನಲ್ಲ ನಾ ತಿಳಿದೆ, ನಾ ಅರಿತೆ, ಆ ಅರಿತೆ ಇದನು. ಗಾಂಡೀವಿ ಬಿಲ್ಲೆತ್ತಿ ತಂದಾತನು. ಗಾಂಡೀವಿ ಬಿಲ್ಲೆತ್ತಿ ತಂದಾತನು. ನಲ್ಲನ ಅರಿತ ಇವನು ಗಾಂಡೀವಿ ಬಿಲ್ಲತ್ತಿ ತಂದಾತನು. ಗಾಂಡೀವಿ ವಲ್ಲಭನ ಗಾಂಡೀವಿ ಬಿಲ್ಲೆತ್ತಿ ತಂದಾತನು. ವಲ್ಲಭನಳೆಂದು ಬವರ, ವಲ್ಲಭನಳೆಂದು ಬವರ,
ಸ್ವಾಮಿ,
ವಲ್ಲಭನಳೆಂದು, ವಲ್ಲಭನಳೆಂದು, ವಲ್ಲಭನಳೆಂದು ಬವರ, ವಲ್ಲಭನಳೆಂದು ಬವರ ಮಾಳ್ವೆನದ ಸೊಲ್ಲಿಸನಗೀಗ ವಿವರ. ಮಾಳ್ವೆನದ ಸೊಲ್ಲಿಸು, ಸೊಲ್ಲಿಸು, ಸೊಲ್ಲಿಸನಗೀಗ ವಿವರ. ವಲ್ಲಭನಳೆಂದು ಬವರ ಮಾಳ್ವೆನದ ಸೊಲ್ಲಿಸನಗೀಗ ವಿವರ.
ಸ್ವಾಮಿ, ನಿಮ್ಮೀರ್ವರಿಗೂ ಪಂತಾಹ್ವಾನ ಏರ್ಪಟ್ಟಿದೆ.
ದ್ರೌಪದಿ. ಹ್ಮ್. ಹ್ಮ್.
ನೀವು ಆಡುತ್ತಿರುವುದು ಏನು ಸ್ವಾಮಿ?
ಹಾ.
ಪಾರ್ಥನೊಂದಿಗೆ ಯುದ್ಧಕ್ಕೆ ಹೋಗಬೇಕು ನಾನು.
ಹ್ಮ್.
ಈ ಪಾರ್ಥನೇನು ಸಾಮಾನ್ಯದವನೇ ಸ್ವಾಮಿ?
ಹ್ಮ್.
ಯೋಚನೆ ಮಾಡಿ.
ಹ್ಮ್.
ಹಿಂದೆ ನನ್ನ ತಂದೆ ನನ್ನ ಸ್ವಯಂವರದಲ್ಲಿ ಪಂತಾಹ್ವಾನವನ್ನ ಏರ್ಪಡಿಸಿದ್ದರು.
ಹ್ಮ್. ಹ್ಮ್. ಹಾ.
ಆಗ ಬಿಲ್ಲನ್ನು ಎತ್ತಬೇಕು, ಕೆಳಗಿರುವ ತೈಲ ಭಾಂಡವನ್ನು ನೋಡಿಕೊಂಡು ಮೇಲಿರುವ ಮತ್ಸ್ಯಲಾಂಛನವನ್ನ ಭೇದಿಸಬೇಕು ಎನ್ನುವುದಾಗಿ ಅದನ್ನೆಲ್ಲವನ್ನ ಪೂರ್ತಿಗೊಳಿಸಿ ನನ್ನನ್ನ ವರಿಸಿ ತಂದಾತ ಈ ಪಾರ್ಥ ನನ್ನ ವಲ್ಲಭ.
ಹ್ಮ್ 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 ಹ್ಮ್
ಯೋಚಿಸಿ ಸ್ವಾಮಿ, ಒಂದು ರೀತಿಯಲ್ಲಿ ಆತ ನನ್ನನ್ನ ವರಿಸಿ ತರದಿದ್ದರೆ ನಿಮಗೆಲ್ಲರಿಗೂ ಮಡದಿಯಾಗುತ್ತಿದ್ದೇನ ಸ್ವಾಮಿ ನಾನು? ಆತನೊಂದಿಗೆ ಯುದ್ಧ ಎಂದು ಹೇಳುತ್ತಿದ್ದೀರಲ್ಲ ಸ್ವಾಮಿ, ಹೇಗೆ ಏನು ಮಾಡಬೇಕು
ಹ್ಮ್ ಹ್ಮ್ ಆತನೊಂದಿಗೆ ಯುದ್ಧ ಮಾಡುವುದಿಲ್ಲ ನೀನು, ಆತನೊಂದಿಗೆ ಯುದ್ಧ ಮಾಡುವುದಿಲ್ಲ.
ಒರೆಯದಿರು ಒರೆಯ ಛಾಳೆ, ಒರೆಯದಿರು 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 ಒರೆದ ಛಾಳಿ, ನಿರದಿರು ತೆರಳು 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 ತೆರಳುತ್ತ ಎಂದು ಮೌಳಿ, ನಿವದಿರು ತೆರಳುತ್ತ ಎಂದು ಮೌಳಿ, ಕೀಚಕನಿಂದನು ತನ್ನ ನಿನ್ನಯ ಎಲ್ಲಿದ್ದನು.
ದ್ರೌಪದಿ, ಮಾತು ಮಾತಿಗೂ ತನ್ನನ್ನು ಗೆದ್ದು ತಂದವ, ತನ್ನನ್ನು ಗೆದ್ದು ತಂದವ ಎನ್ನುವುದಾಗಿ ಹೇಳ್ತಾ ಇದ್ದೀಯ.
ಸ್ವಾಮಿ? ಸುಳ್ಳಲ್ಲವಲ್ಲ ಸ್ವಾಮಿ.
ಪಾರ್ಥ ನಿನ್ನನ್ನು ಗೆದ್ದು ತಂದವ ಎನ್ನುವುದನ್ನು ಬಿಟ್ಟರೆ ಗೆದ್ದು ತಂದ ಮೇಲೆ ನಿನ್ನ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸಿದ್ದು ಯಾರು?
ಹಾ ಹ್ಮ್ ನೀವೇ ಸ್ವಾಮಿ,
ನಿನ್ನ ಕಷ್ಟದಲ್ಲಿ ನಿನಗೆ ಸಹಾಯಕ್ಕೆ ಬಂದವರು ಯಾರು?
ನೀವೇ ಸ್ವಾಮಿ.
ಎಲ್ಲವನ್ನು ಮರೆತೆ ಅಲ್ಲವಾ? ಸೌಗಂಧಿಕ ಪುಷ್ಪವನ್ನು ಬಯಸಿದೆ, ಕುಬೇರನೊಟ್ಟಿಗೆ ಕಾದಾಡಿ ಸೌಗಂಧಿಕ ಪುಷ್ಪವನ್ನು ತಂದು ನಿನ್ನ ಮುಡಿಗೇರಿಸಿದ್ದೇನೆ, ನಿನ್ನ ಆಸೆಯನ್ನು ಪೂರೈಸಿದ್ದೇನೆ.
ಹಾ ಹ್ಮ್ ಖಂಡಿತವಾಗಿ ಹೌದು.
ಜಯದ್ರಥ ನಿನ್ನನ್ನು ಹೊತ್ತೊಯ್ದ, ಆತನನ್ನು ಸೋಲಿಸಿ ತಲೆಯನ್ನು ಬೋಳಿಸಿದೆ.
ಹ್ಮ್ ಹ್ಮ್ ಹೌದು ಸ್ವಾಮಿ.
ಮುಂದೆ ದುರುಳನಾದ ಕೀಚಕ ನಿನ್ನನ್ನು ಬಯಸಿದ.
ಹ್ಮ್ ಹ್ಮ್ ಹ್ಮ್
ಆಗ ಎಲ್ಲಯೋ ಎಲ್ಲಿಗೆ ಬಂದೆ ನೀನು? ನಿನ್ನ ಪ್ರಾಣ ರಕ್ಷಣೆಗಾಗಿ ಬಂದದ್ದು ಎಲ್ಲಿಗೆ? ಪಾರ್ಥನಿದ್ದಲ್ಲಿ ಹೋದೆಯ? ನಿನ್ನನ್ನು ಗೆದ್ದ ಚಂದ್ರನಿದ್ದಲ್ಲಿ ಹೋದೆಯ?
ಸ್ವಾಮಿ ಸ್ವಾಮಿ
ಬಂದದ್ದು ಈ ಭೀಮಸೇನನಿದ್ದಲ್ಲಿ.
ಹೌದು.
ದುರುಳನಾದ ಕೀಚಕನನ್ನ ಕೊಂದು ನಿನ್ನ ಮಾನ ರಕ್ಷಣೆ ಮಾಡಿದವನು ಈ ಭೀಮಸೇನ.
ಹಾ ಖಂಡಿತವಾಗಿ.
ಒಂದು ಹಂತದಲ್ಲಿ ಹೇಳಲ, ಮಹಾಭಾರತ ಯುದ್ಧಕ್ಕೆ ನಾವೇ ಕಾರಣ.
ಹಾ ಹಾ ಹ್ಮ್
ಆವತ್ತು ದುಶಾಸನ ತುಂಬಿದ ಸಭೆಯಲ್ಲಿ ನಿನ್ನ ವಸ್ತ್ರಾಪಮಾನವನ್ನು ಪ್ರಾರಂಭಿಸಿದಾಗ ಐವರು ಗಂಡಂದಿರು ನಿನಗಿದ್ದರು, ವಿರೋಧಿಸುವುದಕ್ಕೆ ಯಾರೂ ಬರಲಿಲ್ಲ.
ಹಾ ಹ್ಮ್ ಹೌದು.
ಬಂದವ ಈ ಭೀಮ, ಬಂದವ ಈ ಭೀಮ.
ಹ್ಮ್ ಹ್ಮ್
ಮಾಡಿದ ಪಂಥದಂತೆ ದುಶ್ಯಾಸನನ ಉರಗ ಉರವನ್ನು ಬಗೆದು ನಿನ್ನ ಬಿಚ್ಚಿದ ಮುಡಿಯನ್ನು ಕಟ್ಟಿದ್ದೇನೆ.
ಹ್ಮ್ ಹ್ಮ್ ಹೌದು.
ಇವತ್ತು ಜಡೆ ಉಂಟು ಅಂತಾದ್ರೆ ಅದಕ್ಕೆ ಕಾರಣ ಈ ಭೀಮಸೇನ.
ಹ್ಮ್ ಹಾ ಖಂಡಿತವಾಗಿಲ್ಲ
ಎಲ್ಲವುದು ಮರ್ತೋಯ್ತಲ್ವಾ? ಬರಿದೆ ನೆಪವನ್ನು ಹೇಳ್ತೀಯ. ಒಂದು ಕ್ಷಣವೂ ನಿಲ್ಲಬೇಡ, ಒಂದು ಕ್ಷಣವೂ ನಿಲ್ಲಬೇಡ.
ಸ್ವಾಮಿ. ಸ್ವಾಮಿ, ಸಿಟ್ಟಾಗಬೇಡಿ ಸ್ವಾಮಿ, ನೀವು ಸಿಟ್ಟಾಗುವುದು ಏಕೆ ಸ್ವಾಮಿ?
ಹ.
ಅಗುದಗುದು ಪ್ರಾಣನಾಥ ತಕ್ಕುದಾಗಿಡ, ನೀವು ಪೇಳ್ದು ತಗುದು ಅಗುದಗುದು ಪ್ರಾಣನಾಥ, ನಿನ್ನ ನುಡಿ ಸಗಜ ಗೋತ್ರಾರಿಜಾತ,
ಸ್ವಾಮಿ,
ನಿನ್ನ ನುಡಿ ಸಗಜ ಗೋತ್ರಾರಿಜಾತ. ವಲ್ಲಭನ ಎಂದು ಬಲ
ಸ್ವಾಮಿ,
ಹ್ಮ್
ಮಹಿಯೊಳ್ ಅಗ್ಗದ ಶೂರನು ಆತ, ಮೈಯೊಳಗ್ಗದ ಶೂರನು ಕಾದಲೆಂದೆಹುದೋ ಜಯನ ಅರಿಯನು, ಕಾದಲು ಎಂದಹುದೋ ಜಯ, ಎಂದಹುದೋ ಜಯ, ಕಾದಲು ಎಂದಹುದೋ ಜಯನ ಅರಿಯೇನೋ.
ನಾನು
ಅಗುದಗುದು ಪ್ರಾಣನಾಥ, ನಿನ್ನ ನುಡಿ ಸಗಜ ಗೋತ್ರಾರಿಜಾತ. ಅಗುದಗುದು ಪ್ರಾಣನಾಥ.
ಸ್ವಾಮಿ, ಸಿಟ್ಟಾಗಬೇಡಿ ಸ್ವಾಮಿ.
ಹ್ಮ್ ಹ್ಮ್
ನಿಮಗೆ ಸಿಟ್ಟು ಬರಲೆಂದು ಅಥವಾ ನಿಮ್ಮನ್ನು ಅಪಮಾನ ಮಾಡಲೆಂದು ಈ ರೀತಿ ಆಡಿದ್ದಲ್ಲ ಸ್ವಾಮಿ.
ಹ್ಮ್ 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 ಹ್ಮ್
ಇದಕ್ಕೂ ಕಾರಣ ಉಂಟು. ನೀವು ಹೇಳಿದ್ದೆಲ್ಲವೂ ನಿಜ.
ಹ್ಮ್ ಹ್ಮ್
ಈ ಹಿಂದೆ ಸಕಲ ಸಂತಾಪದಲ್ಲೂ ನನ್ನನ್ನು ಕಾಪಾಡಿದ್ದು ನೀವೇ ಹೌದು.
ಹ್ಮ್
ಆವಾಗ ಅರ್ಜುನ ಬಂದಿಲ್ಲ ನಿಜ.
ಹ್ಮ್
ಆದರೆ ಅರ್ಜುನನೇನು ಸಾಮಾನ್ಯದವನೇ ಸ್ವಾಮಿ?
ಹ್ಮ್ ಹ್ಮ್
ತ್ರಿಲೋಕ ವಿಜಯಿ ಆತ. ಅಲ್ಲದೆ ಈ ವೈರಿಗಳು ಆತನನ್ನು ಹೊಗಳಿದ್ದಾರೆ ಸ್ವಾಮಿ.
ಹ್ಮ್
ಆತನು ಯುದ್ಧದಲ್ಲಿ ಸ್ಥಿರವಾಗಿ ನಿಂತು ಹೋರಾಡುವಂತಹ ಸವ್ಯಸಾಚಿ ಎನ್ನುವುದಾಗಿ.
ಹ್ಮ್
ಅಂತಹ ಗಾಂಡೀವನಲ್ಲಿ ನಾನು ಸ್ತ್ರೀಯಾಗಿ ಹೋರಾಡುವುದುಂಟೆ?
ಹ್ಮ್ ಅರ್ಜುನನೊಂದಿಗೆ ಹೋರಾಡುವ ಸಾಮರ್ಥ್ಯ ನಿನ್ನಲ್ಲಿಲ್ಲ ಅಂತ ಹೇಳುವುದಾ?
ಇಲ್ಲ ಸ್ವಾಮಿ.
ನೋಡು, ಬರೀದೇ ನೆಪವನ್ನು ನನ್ನಲ್ಲಿ ಹೇಳಬೇಡ. ನಿನ್ನ ಸಾಮರ್ಥ್ಯದ ಅರಿವಿಲ್ಲದೆ ನಾನು ನಿನ್ನಲ್ಲಿ ಸಹಾಯವನ್ನು ಕೇಳಿದ್ದಲ್ಲ.
ಯಾಕೆ? ಹೌದಾ?
ನಿನ್ನ ಸಾಮರ್ಥ್ಯ ಏನು ಎನ್ನುವುದನ್ನು ಸಂಪೂರ್ಣವಾಗಿ ನಾನು ಬಲ್ಲೆ.
ಹೌದಾ?
ಹಳೆಯದೊಂದು ಕತೆ ನೆನಪು ಮಾಡಿಕೋ.
ಏನು?
ರತಿ ಕಲ್ಯಾಣ.
ಹಾ.
ರಾತ್ರಿ ಬೆಳಗಾಗುವುದರೊಳಗಾಗಿ ಕೃಷ್ಣನ ಮಗನ ವಿವಾಹವನ್ನು ಮಾಡುವ ಪ್ರಸಂಗ.
ಹಾ.
ಕೌಂಡ್ಲಿಕ ಬಂದ ವಿರೋಧಿಸುವುದಕ್ಕೆ.
ಹ್ಮ್.
ಎಲ್ಲರನ್ನೂ ಜಯಿಸಿದ ಕೌಂಡ್ಲಿಕನನ್ನ ಯುದ್ಧದಲ್ಲಿ ಕೊಂದು ಮುಗಿಸಿದವಳು ನೀನು.
ಹಾ. ಹಾ.
ಹಾ ಹಾ
ಮನಸ್ಸಿದ್ದರೆ ಎಲ್ಲವುದಕ್ಕೂ ಮಾರ್ಗ ಉಂಟು.
ಹೌದು ಹೌದು ಹೌದು, ಖಂಡಿತ ಸ್ವಾಮಿ.
ನಿನಗೆ ಹೋರಾಡುವುದಕ್ಕೆ ಮನಸ್ಸಿದ್ದ ಮಾರ್ಗ ಉಂಟು.
ಬಿಡು ಬಿಡಲು ಮಾನಗಳನ್ನು, ಬಿಡು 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 ಬಿಡಲು ಮಾನಗಳನ್ನು ತನಗೀಗ ಕೊಡು ನೀನು, ತನಗೀಗ ಕೊಡು ಒಡೆಯನು.
ಆ
ತಿಳಿದು ಬಹುಮಾನಗಳು,
ನಾನು
ಆ
ತಿಳಿದು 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 ಬಹುಮಾನಗಳು ನಿನಗೆ ಒಳಗಬೇಕು ಮೆತ್ತದನುಗ.
ಸ್ವಾಮಿ, ನೀವು ಹೇಳಿದ್ದು ಖಂಡಿತವಾಗಿಯೂ ಹೌದು.
ದ್ರೌಪದಿ, ಹ್ಮ್
ಚಂಡಿಯಾಗಿ ಅವತ್ತು ಹೋಗಿದ್ದು ನಿಜ. ನೀವು ಹೇಳುತ್ತಿರುವ ಹಾಗೆ ಮೈಯಲ್ಲಿ ರೋಮಾಂಚನವಾಗುತ್ತಿದೆ, ಶಕ್ತಿ ಸಾಹಸ ಉಕ್ಕುತ್ತಿದೆ ಸ್ವಾಮಿ.
ಹ್ಮ್ ಹಾ ಹ್ಮ್ ಹ್ಮ್
ಕೊಡಿ ಅಪ್ಪಣೆಯನ್ನು, ಈಗಲೇ ಹೋಗುತ್ತೇನೆ.
ಅಪ್ಪಣೆ ಕೊಟ್ಟೆ ಅಂತಾದ್ರೆ ಪಾರ್ಥನಲ್ಲಿ ಯುದ್ಧಕ್ಕೆ ಹೋಗ್ತಿ, ಯುದ್ಧಕ್ಕೆ ಹೋಗ್ತೀಯಾ?
ಖಂಡಿತವಾಗಿ ಆಜ್ಞೆಯನ್ನು ಸೇರಿಸಿ
ಮೆಚ್ಚಿದೆನು ರಮಣೆ ನಿನ್ನ, ಮೆಚ್ಚಿದೆ ಮೆಚ್ಚಿದೆ ಮೆಚ್ಚಿದೆನು ರಮಣೆ ನಿನ್ನ ವಿಕ್ರಮಗೆ ಮೆಚ್ಚಿದ ಮುನ್ನ ಮುನ್ನ, ವಿಕ್ರಮಗೆ ಮೆಚ್ಚಿದ ಮುನ್ನ ಮುನ್ನ. ಕೆಟ್ಟಿದನು ಐದು ಗಾಳಿ ಬಳಿಗಳ ನಿನ್ನಂತೆ ಸಂಯಮದೇ. ಮೆಚ್ಚಿದೆ ಮೆಚ್ಚಿದೆ ಮೆಚ್ಚಿದೆ.
ಮೆಚ್ಚಿದೆ.
ಸ್ವಾಮಿ.
ನನಗೆ ಬೇಕಾಗಿದ್ದು ಇದೆ ಹಾಗೆ.
ಹಾ,
ಅಪ್ಪಣೆಯನ್ನು ಕೊಟ್ಟೆ ಅಂತಾದರೆ ಯುದ್ಧಕ್ಕೆ ಹೋಗ್ತೀಯಾ?
ಹ್ಮ್, ಖಂಡಿತವಾಗಿ.
ಹಾಗೆ ಹೀಗೆ ಹೋಗೋಳ ನೀನು?
ಹಾ, ಹೊರಟೆ, ಕೊಡಿ ಅಪ್ಪಣೆ.
ಇಲ್ಲ ಇಲ್ಲ, ಮದುವೆಗೆ ಹೋಗೋಳ?
ಮತ್ತೆ ಸ್ವಾಮಿ ಏನಾಗಿದೆ?
ಸೀರೆ ಉಟ್ಟುಕೊಂಡು ಮದುವೆಗೆ ಹೋಗೋಳ ನೀನು?
ಏನಿಲ್ಲ, ಹೀಗೆ ಎತ್ತಿಕೊಂಡು ಹೋಗ್ತಾ ಇರೋದೆ.
ಬಾಯಿಲಿ ಬಾ, ಇಲ್ಲಿ ಬಾಯಲ್ಲಿ.
ಹಾ,
ಒಂದು ಹಳೇ ಲೆಕ್ಕಾಚಾರ ಚುಕ್ತ ಮಾಡ್ಲಿಕ್ಕುಂಟು.
ಹೌದಾ?
ಯಾವುದನ್ನು ಮರೆಯುವವನಲ್ಲ ನಾನು.
ಮತ್ತೆ?
ಕೀಚಕ ವಧೆ ಪ್ರಸಂಗದಲ್ಲಿ ನನಗೊಂದು ಹೆಣ್ಣು ವೇಷ ಹಾಕ್ಸಿದ್ದೀನಿ ಅನ್ಕೊಂಡ ನೀನು.
ಹೌದು ಹೌದು ಸ್ವಾಮಿ.
ಇವತ್ತು ನಿನ್ನದೊಂದು ಗಂಡು ವೇಷ ಆಗಬೇಕು.
ಓಹೋ.
ಈಗ ಯುದ್ಧಕ್ಕೆ ಹೋಗುವುದಲ್ಲ, ಯುದ್ಧದ ಉಡ್ಡಗಳನ್ನು ಧರಿಸಿ ಯುದ್ಧಕ್ಕೆ ಸನ್ನದ್ಧಳಾಗಿ ಶಸ್ತ್ರಾಸ್ತ್ರಗಳನ್ನು ಧರಿಸಿ ಬಾ.
ಹಾ, ಹ್ಮ್ ಹ್ಮ್, ಇದು ಈಗಲೇ ಬಂದೆ, ಈಗಲೇ ಬಂದೆ.
ಕಾಯ್ತಾ ಇದ್ದೇನೆ, ತಡ ಮಾಡಬೇಡ. ತಡ ಮಾಡದೆ ಹೋಗ್ತಾ ಇದ್ದೇನೆ. ಹೇಗೆ ಹೇಗೆ ಯಾರನ್ನ ಹೇಗೆ ಎತ್ತು ಕಟ್ಟಬೇಕು ಅಂತ ನಮಗೆ ಗೊತ್ತಿಲ್ವಾ?
ಹ್ಮ್
ಹೇಳುವವರು ಹೇಳಿಕೊಳ್ಳಲಿ ಸ್ವಾಮಿ.
ಹ್ಮ್
ಭೂಮಿ ಭೀಮನಿಗೆ ಬರೀ ದೇಹ ಬೆಳೆದಿದೆ, ಬುದ್ಧಿ ಬೆಳೆದಿಲ್ಲ. ಹುಂಬ ಏನು ಬೇಕಾದರೂ ಹೇಳಿಕೊಳ್ಳಲಿ. ಬುದ್ಧಿಯನ್ನ ಎಲ್ಲಿ ಉಪಯೋಗಿಸಬೇಕು, ಹೇಗೆ ಉಪಯೋಗಿಸಬೇಕು ಅನ್ನೋದು ನಮಗೆ ಗೊತ್ತಿಲ್ವಾ?
ಹ್ಮ್
ಸರಿ ಆಯ್ತಲ್ಲ, ಈಗ ಒಂದು ಮರುನಾಮಕರಣ ಆಗ್ಲಿಕ್ಕುಂಟು. ಮೂರು ಲೋಕದ ಗಂಡ ಎನ್ನುವ ಹೆಸರನ್ನು ಬದಲಿಸಿ ಹೆಂಡತಿಯಿಂದ ಹೊಡೆತ ತಿಂದ ಗಂಡ ಅಂತ ಆಗುತ್ತದೆ.
ಹ್ಮ್
ನೋಡ್ತಾ ಇರಿ, ಮಾಡ್ತೇನೆ.
ಹ್ಮ್ ಹ್ಮ್.
ಆಯ್ತೇನೆ?
ಹಾ ಹಾ ಹಾ, ಬಂದೆ ಸ್ವಾಮಿ.
ತಯಾರಾದ್ಯಾ? ಶಹಬ್ಬಾಷ್, ಶಹಬ್ಬಾಷ್, ಶಹಬ್ಬಾಷ್.
ಪೂದುರೆ
ಹೋದೆ,
ಪೂದುರೆ ಮೆಚ್ಚಿದ ಮನದ
ಶಾಬಾಸ್, ಮೆಚ್ಚಿದ್ದೇನೆ.
ಹಾ. ಹ್ಮ್.
ಸತ್ಯ ಹೇಳ್ತೇನೆ, ನಿನ್ನನ್ನು ಹೀಗೆ ನೋಡಿಯೇ ಯುದ್ಧದಲ್ಲಿ ಗೆದ್ದಷ್ಟು ಸಂತೋಷ ಆಗಿ ಹೋಯಿತು.
ಹಾ. ಹ್ಮ್. ಹೌದಾ?
ಇಲ್ಲಿಗೆ ನನ್ನ ಕೆಲಸ ಮುಗಿಯಿತು.
ಹಾ.
ಇನ್ನೇನಿದ್ದರೂ ನಿನ್ನದೇ.
ಹ್ಮ್.
ದ್ರೌಪದಿಯ ಪ್ರತಾಪ ಏನು ಎನ್ನುವುದು ಯಾರಿಗೂ ಮರೆಯದೇ ಇರುವ ರೀತಿಯಲ್ಲಿ ಮಾಡಿ ತೋರಿಸುವ ಜವಾಬ್ದಾರಿ ಇನ್ನು ಮುಂದೆ ನಿನ್ನದು.
ಹಾ. ಹಾ. ಹ್ಮ್. ಖಂಡಿತವಾಗಿ ಅಪ್ಪಣೆಯನ್ನ ಕೊಡಿ.
ಇದು ಅಪ್ಪಣೆಯನ್ನು ನೀಡ್ತಾ ಇದ್ದೇನೆ. ಜಯಶೀಲರಾಗಿ ಬಾ. ಶುಭವಾಗಲಿ, ಶುಭವಾಗಲಿ.